ಸೊ ಲ್ಯಾಂಡ್ ಸ್ಲೈಡ್ ಆಗಿರೋದು. ನಮ್ಮ ಕಡೆ ಹಂಗೆ ರೈಸು ಐಟಮ್ಗಳೇ ಸಿಗಲ್ಲ ಇಲ್ಲಿ.
ಏನು ಸ್ಪೆಷಲ್ ಇಲ್ಲಿ?
ನಮ್ಮ ಕಡೆ ಇಷ್ಟು ಅವಲಕ್ಕಿ ಯಾವ ಮೂಲಿಗೂ ಆಗಲ್ಲ.
ಇದನ್ನ ತಿಂದು ಇನ್ನ ಇದನ್ನ ಟ್ರೈ ಮಾಡೋದಿದೆ ಸಮೋಸ. ನೋಡ್ರಿ, ನೀಚೆ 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 ನೀಚೆ.
ಒಳಗಡೆ ಕುಂತ್ರ ಹುಡುಗಿ ಹಿಂಗೆ ನೋಡಿದ್ಲು. ಮುಂದೆ ಪ್ರಯಾಗರಾಜ್ನ ಮರಿಬಾರ್ದು. ಫಸ್ಟ್ ರೈಡ್ನ ಆ ಥರ ಮಾಡಕತ್ತಾರ. ನಮ್ಮ ಮಜಾ ಪೊಲೀಸ್ ಸರ್ ಸ್ಟ್ಯಾಂಡ್ ಪ್ರಸಾದ ಕೊಡ್ತಾ ಇದ್ದಾರೆ. ಆಂಬುಲೆನ್ಸಿಗೂ ಜಾಗ ಬಿಡಕತ್ತಿಲ್ಲ. ಅದೇನೋ ಇದಾರೆ. Thank you. Prayagraj ಇಲ್ಲಿಂದ ನಲವತ್ತಾರು ಕಿಲೋಮೀಟರ್ ಇದೆ.
ಡೇಟ್ ಇವತ್ತು ಹತ್ತು. ಸೊ ಫಸ್ಟ್ ಟೀ ಕುಡಿತಾ ಇರೋದು. ಹೈವೇದಲ್ಲಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ಗಾಡಿಗಳಂದ್ರೆ ಸಿಕ್ಕಾಪಟ್ಟೆ ಇದ್ದಾವೆ. ಸೊ ಪ್ರೆಸೆಂಟ್ ಇವತ್ತು ಐನೂರೈವತ್ತು ಕಿಲೋಮೀಟರ್ ಅಂದರೆ ನಾವು ಹೋಗ್ತಾ ಇರೋದು ಪ್ರಯಾಗ್ರಾಜ್ ಅಲ್ಲ, ವಾರಣಾಸಿ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ನೋಡೋಣ, ಇನ್ನೊಂದು ನೂರು ಕಿಲೋಮೀಟ್ರ್ ಹೋಗಿ ಇನ್ನೊಂದ್ಸರಿ ಡಿಸೈಡ್ ಮಾಡ್ತೀವಿ ಏನು ಮಾಡಬೇಕು ಏನಂತ ಗೊತ್ತಾಗ್ತಾ ಇಲ್ಲ. ಟೆನ್ಷನಲ್ಲೇ ಟೀ ಖಾಲಿ ಆಯಿತು. ಇವಾಗ ಗಾಡಿಗೆ ಚೈನ್ ಲೂಪ್ ಮಾಡ್ಕೊಂಡು ಬಾಯಲ್ಲಿ ಇದು ಮಾಡ್ಕೊಂಡು ಹೋಗ್ತಾ ಇರೋದು ಇವಾಗ.
ಟೀ ಎಲ್ಲ ಕುಡ್ಕೊಂಡು ಇನ್ನೇನು ಹೋಗ್ತಾ ಇದ್ದೆ. ಹಾಗೆ ನಮ್ಮ ದಾವಣಗೆರೆ ಗಾಡಿನೂ ಬಂತು, ಖುಷಿ ಆಯಿತು ನೋಡಿ. ಊರು ಸಹ ಮೊನ್ನೆ ಶುಕ್ರವಾರ ಬಿಟ್ಟಿದ್ರಂತೆ. ಸೆವೆಂಟೀನ್ ನೋಡ್ರೆ ಏನೋ ಒಂಥರ ಖುಷಿ ಅಲ್ಲ. ಸೊ ನಮ್ಮದು ಸೆವೆಂಟೀನ್, ಕಾರು ಸೆವೆಂಟೀನ್. ದಾವಣಗೆರೆ ಗಾಡಿ ಹೋಯ್ತು. ಇವಾಗ ನಾವು ರೈಡ್ನ ಸ್ಟಾರ್ಟ್ ಮಾಡೋಣ. ಸೊ ಚಳಿ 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 ಇತ್ತು, ಇವಾಗ ಸ್ವಲ್ಪ ಬೆಚ್ಚ ಆಗ್ತಾ ಐತೆ. ಘಾಟ್ ಬಂದಿದ್ದೀವಿ, ಗೊತ್ತಿಲ್ಲ, ಒಂಥರ ಚೆನ್ನಾಗಿದೆ. ಬೆಳಗ್ಗೆನೆ ಘಾಟ್ ಸಿಕ್ಕಿದೆ. ಪ್ರೆಸೆಂಟ್ ಟೈಮ್ ಇವಾಗ ಎಂಟು ಕಾಲು. ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡ್ರಪ್ಪ. ರೇವಾ ಇಲ್ಲಿಂದ ಮುನ್ನೂರು ಕಿಲೋಮೀಟ್ರ್ ಇದೆನಾ? ಮೇನ್ ಪ್ಲೇಸ್ ಅದು ರೇವಾ. ಪ್ಲೇಸ್ ಸೂಪರ್ ಆಗಿದೆ ಮಾತ್ರ. ವಿಚಿತ್ರ ಘಾಟ್ಗಳು ಇಲ್ಲಿ. ಸೊ ನಮ್ಮ ಥರ ಯಾರೋ ಘಾಟ್ ಥರ ಇಲ್ಲ ಇಲ್ಲಿ, ಫ್ರೆಂಡ್ ಘಾಟ್ಗಳು. ರೋಡ್ ಸೂಪರ್ ಇದೆ. ಲಗೇಜ್ ನೋಡ್ರಿ ಹೆಂಗೈತಿ ಲೋಡ್, ಪಾಪ ಅಯ್ಯಪ್ಪ ಹೆಂಗತ್ತಾನೇನಪ್ಪ. ಒಂಥರ ಚೆನ್ನಾಗಿತ್ತು ಸಿಂಪಲಾಗಿ, ಒಂಥರ ಟ್ರಯಲ್ ಇದ್ದಂಗೆ. ಬೆಳಗ್ಗೆನೆ ಸ್ವಲ್ಪ ಮೂಡ್ ಫ್ರೆಶ್ ಆಗ್ಬೇಕಲ್ಲ. ಸೊ ಲ್ಯಾಂಡ್ ಸ್ಲೈಡ್ ಆಗಿರೋದು ನೋಡ್ರಿ, ಲ್ಯಾಂಡ್ ಸ್ಲೈಡ್ ಆಗಿರೋದು, ಕಲ್ಲುಗಳೆಲ್ಲ ಬಿದ್ದಿದ್ದಾವೆ. M P M P so ನಿನ್ನೆ ರಾತ್ರಿನೇ ಎಂ ಪಿ ಎಂಟ್ರ್ ಆದ್ವಿ. ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದಕ್ಕೆ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದಾವೆ ಗಾಡಿಗಳು. ಲ್ಯಾಂಡ್ ಸ್ಲೈಡ್ ಒಂದು, ಹಾಗೆ ಇದು ಘಾಟ್, ಸ್ಮಾಲ್ ಘಾಟ್ ಬಂದಿದೆ ಇವಾಗ. ಸೊ ಹಂಗಾಗಿ ಗಾಡಿಗಳು ನಿಧಾನ ಆಗ್ತಾ ಇದ್ದಾವೆ ನೋಡ್ರಿ, ಎಷ್ಟು ಸಖತ್ತಾಗಿದೆ. ಸಣ್ಣ ಸಣ್ಣ ಘಾಟ್ಗಳು ಇಲ್ಲಿ ಹೆಂಗೆ ಗೊತ್ತಾ, ಒಂದೊಂದೇ ಬೆಟ್ಟಗಳ್ನ ನಡ್ಕೊಂಡು ನಡ್ಕೊಂಡು ಹೋಗೋದು. ಯಾವುದೋ ಬ್ರಿಡ್ಜ್ ಬಂತಪ್ಪ ಇದು, ಪರವಾಗಿಲ್ಲ, ಸೇಫ್ಟಿ ಪರ್ಪಸ್ ಚೆನ್ನಾಗಿ ಇದು ಮಾಡಿದ್ದಾರೆ. ನಮ್ಮ ನ್ಯಾಷನಲ್ ಫ್ಲಾಗ್, ಬಟ್ ಗಾಳಿ ಕಮ್ಮಿ ಇರೋದಕ್ಕೆ ಹಾರಾಡ್ತಾ ಇಲ್ಲ. ಇವು ಇಂಡಿಕೇಟ್ರ್ ಹಾಕಲ್ಲ, ಏನು ಹಾಕಲ್ಲ ಅಜ್ಜಿ ತಗೊಂಬಂದ್ರೆ ಇಂಡಿಕೇಟ್ರ್ ಹಾಕ ತಾಯಿ. ಇವಾಗ ಒಂಬತ್ತು ಹತ್ತಾಗೈತಿ. ಇವಾಗ ಇಲ್ಲೆಲ್ಲ ನಿಲ್ಸಿದೀವಿ, ಏನೋ ತಿನ್ನೋಣ ಅಂತ ನಿಲ್ಸಿದೀವಿ. ಎಲ್ಲಿ ನೋಡಿ ಬರೀ ಡಾಬಾನೇ ಅಪ್ಪ. ನಮ್ಮ ಕಡೆ ಹಂಗೆ ರೈಸು ಐಟಮ್ಗಳೇ ಸಿಗಲ್ಲ ಇಲ್ಲಿ.
ಫ್ರೆಂಡ್ಸ್, ಹೈವೇಲಿ ಹೋಗ್ತಾ ಇದ್ವಿ. ಸೊ ಎಲ್ಲಿ ತಿಂಡಿ ತಿನ್ನೋಣ ಎಲ್ಲಿ ತಿಂಡಿ ತಿನ್ನೋಣ ಅಂತ ಯೋಚನೆ ಮಾಡ್ತಾ ಇದ್ವಿ. ಸೊ ನೀವು ಎಲ್ಲಿ ನೋಡಿದ್ರೆ ಬರೀ ಡಾಬಾ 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 ಇದು. ಸೊ ಡಾಬಾದಾಗ ತಿಕ್ಕ ತಿನ್ನೋಕೆ ಇಷ್ಟ ಆಗಲಿಲ್ಲ, ಯಾಕಂದ್ರೆ ನಿನ್ನೆ ತಿಂದಿದ್ವಿ, ಇಷ್ಟ ಆಗಲಿಲ್ಲ. ಸೊ ಹಾಗೆ ಹೋಗುವಾಗ ಸೊ ರೋಡ್ ಸೈಡ್ ಪೋವಾ ಕಾಣ್ತು, ಹಾಗೆ ಸಮೋಸ ಕಾಣ್ತು. ಒಂದ್ಸಲ ಟ್ರೈ ಮಾಡೋಣ ಅಂತ ಗಾಡಿನ ನಿಲ್ಲಿಸಿದ್ದೀನಿ. ಸೊ ಬನ್ನಿ ಪೋವಾ ಟ್ರೈ ಮಾಡೋಣ. ಹಾಗೆ ಸಮೋಸನೂ ಇದೆ. ಇವತ್ತಿನ ನಮ್ಮ ತಿಂಡಿ ಪೋವಾ. ಸೊ ಪ್ರೆಸೆಂಟ್ ಟೈಮ್ ಇವಾಗ ಎಷ್ಟಪ್ಪ ಅಂದರೆ ಒಂಬತ್ತುವರೆ ಆಗಿದೆ. ಇಲ್ಲಿ ವಡಾಪಾವು ಹಾಗೆ ಪೋವಾ ಸ್ಪೆಷಲ್ಲು. ಇದು ಯಾವ ಏರಿಯಾ ಅಂತ ಗೊತ್ತಿಲ್ಲ, ಒಟ್ಟು ಹೈವೇದಾಗ ಹೋಗ್ತಾ ಇದ್ವಿ, ಹಾಗೇ ನಿಲ್ಸಿದ್ದೀನಿ ಇವಾಗ. ನಿಮ್ಮ ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ಇದೆ ಪೋವಾ ಸಮೋಸ. ಸೊ ಇಲ್ಲಿ ಸ್ಪೆಷಲ್ ಇದು.
ಸೊ ಅವಲಕ್ಕಿ ಇಲ್ಲಿ, ಅವಲಕ್ಕಿ ಇಲ್ಲಿ, ಟೀ ಹಿಂದ್ಗಡೆಗೆ ಅಪ್ಪ ಹಾಕ್ತಾರೆ, ಖಾರ ಹಾಕ್ತಾರೆ.
बारह प्लेट ये समोसा हो गया और एक आलू में एक समोसा
ಸೊ ಇದು ಇವಾಗಿನ ಸ್ಪೆಷಲ್ ಇಲ್ಲಿ ನಿಂಬು. ಆಮೇಲೆ ಇದನ್ನು ತಿನ್ನೋಣ, ಆಮೇಲೆ ಇದನ್ನು ಟ್ರೈ ಮಾಡ್ತೀನಿ. ಸದ್ಯ ಈಗ ಅವಲಕ್ಕಿ ಟ್ರೈ ಮಾಡೋಣ. ಸದ್ಯಕ್ಕೆ ಬಿಸಿಲು ಹಿಂಗಿದೆ. ಸೈಡ್ ಆದರೆ ಅವಲಕ್ಕಿನ ಬೇರೆ ಥರ ತಿಂತೀವಿ, ಇವ್ರು ಬೇರೆ ಥರ ಕೊಡ್ತಾರೆ. ನಿಮ್ಮ ಕಡೆ ಇಷ್ಟು ಅವಲಕ್ಕಿ ಯಾವ ಮೂಲಿಗೂ ಆಗಲ್ಲ. ಖಾಲಿ ಆಯಿತು. ಈಗ ಇನ್ನೊಂದು ಅವಲಕ್ಕಿ,
एक बार देना।
ಇವಾಗ ಇನ್ನೊಂದು.
फिर चैनल का नाम बता देना अभी।
ಹಾಂ,
चैनल का नाम अपना, चैनल का नाम अपना,
हमको हिंदी नॉर्मल हिंदी में आपका आपका हिंदी अलग है ना।
आपके चैनल का नाम क्या है?
चैनल का D V G Shashi
अभी सर्च मारते हैं हमारे इंस्टाग्राम में।
अभी डाल के चले जाएंगे यहाँ से।
जी भैया।
हाँ, थोड़ा सा डाल दो। ಇದನ್ನು ತಿಂದು ಇನ್ನು ಇದನ್ನು ಟ್ರೈ ಮಾಡೋದಿದೆ ಸಮೋಸ, ಹಾಗೆ ಅದನ್ನು ಟ್ರೈ ಮಾಡ್ಕೊಂಡು. ಸೊ ಅವಲಕ್ಕಿ ತಿಂದಾಯ್ತು, ಒಂದು ಸಮೋಸ ತಿನ್ಬೋಣ. ಹೇಗೆ ಸಮೋಸ ಅದೇ ಕಟ್ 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 थोड़ा सा वो भी वो भी वो भी ओके। टमाटर का बस थोड़ा सा थोड़ा सा नीचे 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 नीचे.
प्याज प्याज प्याज।
ಹಾಂ, ಸೊ ದಾವಣಗೆರೆ ಬಿಟ್ಟಾಗಿಂದ ಸೊ ಈ ಥರ ಫುಡ್ಡೇ ಟ್ರೈ ಮಾಡಿದ್ದಿಲ್ಲ. ಎಂ ಪಿ ಒಳಗಿದ್ದೀನಿ ಇವಾಗ. ಸೊ ಸಮೋಸ ಒಂದು ಆಲ್ರೆಡಿ ತಿಂದೆ, ಸೊ ಫ್ರೆಶ್ ಫೀಲ್ ಇತ್ತು, ಅದು ಸೂಪರಾಗಿತ್ತು. ಸೊ ಅದಕ್ಕೆ ಏನೇನು ಹಾಕ್ಕೊಟ್ರು ಅಂತ ತಿಂದೆ, ಅದನ್ನು ಚೆನ್ನಾಗಿತ್ತು. ಬಟ್ ಹಾಗೆ ರಾ ತಿನ್ನೋಣ ಅಂತೇಳಿ ಖಾಲಿ ಸಮೋಸ ತಿಂತಾ ಇದ್ದೀನಿ, ಸೂಪರಾಗಿದೆ. ಇದನ್ನು ತಿನ್ಕೊಂಡು ಟೀ ಕುಡಿಯೋಣ, ಸಿಗ್ತೀನಿ. ಸೊ ನೀವೆಲ್ಲೇ ಹೋದ್ರೂ ರೋಡ್ ಸೈಡ್ ಇರುತ್ತಲ್ಲ ಫುಡ್ನ ಟ್ರೈ ಮಾಡಿರಿ. ಯಾಕಂದರೆ ಇನ್ನೊಂದು ಏನಪ್ಪ ಮೇನ್ ಅಂದರೆ ಇಲ್ಲಿ ಗಲೀಜು ಇದಿಲ್ಲ, ಏನಪ್ಪ ಧೂಳು ಗೀಳು ಭಾಳ ಇಲ್ಲ. ಸೊ ಹಂಗಾಗಿ ಫುಲ್ ಕ್ಲೀನ್ ಐತೆ. ಹಂಗಾಗಿ ಸುಮ್ಮನೆ ಊಟ ಮಾಡ್ತಾ ಇದ್ದೀವಿ. ಸುಮ್ಮನೆ ಡಾಬಾ ಗೀಬಾ ಅನ್ನೋದಕ್ಕಿಂತ ಈ ಥರ ತಿನ್ನೋ ಟೇಸ್ಟ್ ಮಾಡೋದು ಸೂಪರ್. ಟೀ ಕುಡಿಯೋದೇ ಸರ್ ಟ್ರೈ. ತಿಂಡಿ ಊಟ ಏನೇ ಆದಮೇಲೆ ಟೀ ಇದ್ಮೇಲೆ ಕಂಪ್ಲೀಟ್ ಆಗೋದು ಅದು. ಸೊ ಸೂಪರಾಗಿತ್ತು ಸಮೋಸ, ಸೂಪರಾಗಿತ್ತು. ಹೆಂಗೆ ಗೊತ್ತಾ, ಫ್ರೆಶ್ ಫೀಲ್ ಇತ್ತು ಅದು. ಹಾಗೆ ಪೋನು ಅಷ್ಟೇ ಚೆನ್ನಾಗಿತ್ತು, ಸೂಪರಾಗಿದೆ. ಸೊ ಟೀ ಒಂದೇ ಸ್ವಲ್ಪ ಏನಪ್ಪ ಅಂದರೆ ಕುದ್ದು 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 ಸ್ವಲ್ಪ ಇದಾಗ್ಬಿಟ್ಟಿದೆ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ, ಚೆನ್ನಾಗಿದೆ. ಸೊ ನೀವೆಲ್ಲೇ ಬಂದರೂ ಈ ಥರ ರೋಡ್ ಸೈಡಲ್ಲಿ ಟೇಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಗೋವಾ ಸಮೋಸ ಟೀ ಕುಡಿದ್ವಿ. ಟೀ ಸ್ವಲ್ಪ ಕುದ್ದು ಕುದ್ದು ಇದಾಗಿತ್ತು. ಅವಲಕ್ಕಿನೂ ಚೆನ್ನಾಗಿತ್ತು, ಸಮೋಸ ಸೂಪರಾಗಿತ್ತು. ಬೆಳಗ್ಗಿನ ನಾಷ್ಟ ಮುಗೀತು. ಇನ್ನೇನಿದ್ರು ತೂರ್ತಾ ಇರೋದೆ. ಏನು ಗೊತ್ತಾ ಬೇಜಾರು, ಸುಮ್ ಅಕ್ಕಪಕ್ಕ ಮರಗಳು ಇಲ್ಲ ಗುರು. ಸೊ ಹಂಗಿದಾವೆ, ಅಷ್ಟು ದೂರ ಇದ್ದಾವೆ, ಬಟ್ ಹಿಂಗಿಲ್ಲ, ನಮ್ಮ ಕರ್ನಾಟಕದಲ್ಲಿ ಇರೋ ಥರ ಇಲ್ಲ ಮರಗಳು. ತಿಂಡಿ ಮಾತ್ರ ಚೆನ್ನಾಗಾಯ್ತು, ಸಿಂಪಲಾಗಿದ್ರು ಚೆನ್ನಾಗಾಯ್ತು. ಥರ ಲೋಕಲ್ ಫುಡ್ನ ಟ್ರೈ ಮಾಡ್ಬೇಕು. ಸುಮ್ಮನೆ ಡಾಬಾ ಹೋದ್ವಿ, ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದ್ವಿ. ಬೈಕರ್ ಅಂದರೆ ಹೆಂಗೆ ಗೊತ್ತಾ, ಎಲ್ಲ ಕಡೆ ಉಳ್ಸೋದಲ್ಲ, ಸುಮ್ಮ ಸುಮ್ಮನೆ ಅನಾವಶ್ಯಕ ಖರ್ಚು ಮಾಡೋದನ್ನೇ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಉಳಿಸಿದ್ವಿ ಅಂದರೆ ಪೆಟ್ರೋಲಿಗೆ ಬರುತ್ತೆ. ಬೇಬಿನ ಇನ್ನೂ ಎಷ್ಟು ಕಿಲೋಮೀಟ್ರ್ ಕರ್ಕೊಂಡ್ಕೊಳ್ಳೋಣ. ನಿನ್ನೆ ಹಾಗೆ ಒಂದು ಸಿಂಪಲಾಗಿ ಹೇಳ್ತೀನಿ, ಡಾಬಾಲ್ಲಿ ಊಟ ಮಾಡಿದ್ವಿ, ಮುನ್ನೂರು ರೂಪಾಯಿ ಬಿಲ್ ಮಾಡಿದ್ರು, ಇನ್ನೂರ ಎಂಬತ್ತೈದು ರೂಪಾಯಿ ಬಿಲ್ ಮಾಡಿದ್ರು. ಏನೇ ಇಲ್ಲ, ಮೂರು ಚಪಾತಿ, ಒಂದು ಪಲ್ಯ, ಒಂದು ರೈಸು. ಆ ಗೀ ರೈಸು ಕಳಮಾಗ ಇಟೇ ಇಟ್ಟು ಕೊಟ್ಟನೆ ನೂರು ರೂಪಾಯಿ ಅಂತೆ. ನಮ್ಮ ಹೋಟ್ಲಾಗ ಅದಕ್ಕೆ ನಾನು ಇಪ್ಪತ್ತು ರೂಪಾಯಿ ತಗೊಂತೀನಿ, ಹಾಫ್ ರೈಸ್ ಕೊಡ್ತೀನಲ್ಲ ಅಷ್ಟಿತ್ತು ಅವ್ರಾಗೆ, ಇಪ್ಪತ್ತು ರೂಪಾಯಿ ತಗೊಂತೀನಿ, ನನ್ನ ಮಗ ನೂರು ರೂಪಾಯಿ ತಗೊಂಡ.
ಮುನ್ನೂರು ರೂಪಾಯಿ ಬೇಜಾರಾಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಒಳ್ಳೆ ಬಂದಾಗ ಒಂದೊಂದ್ಸಲ ಎಕ್ಸ್ಪಿ ಏನಾದರೂ ಅನುಭವ ಆಗಬೇಕು, ಅವಾಗ ಗೊತ್ತಾಗುತ್ತೆ. ಇನ್ಮೇಲೆ ಏನೇ ಇದ್ರು ರೋಡ್ ಸೈಡ್ ಫುಡ್ ಟೇಸ್ಟ್ ಮಾಡೋದು. ನಾನು ದಾವಣಗೆರೆ ಬಿಟ್ಟಾಗಿಂದ ಇಲ್ಲಿ ತನಕ ಅದೆಷ್ಟು ಟೋಲ್ಗಳು ನೋಡ್ಬಿಟ್ಟೆ ಅಂದರೆ, ಅಯ್ಯಪ್ಪ ನನ್ನ ಜೀವಮಾನದಾಗ ಮುಂದೆ ನೋಡ್ತೀನೋ ಇಲ್ಲ ಗೊತ್ತಿಲ್ಲ, ಅಷ್ಟು ಟೋಲ್ಗಳನ್ನ ನೋಡ್ಬಿಟ್ಟೆ. ಬೆಳಗ್ಗೆಯಿಂದ ಇದು ಮೂರನೇ ಟೋಲ್ನ ನೋಡ್ತಾ ಇರೋದು. ಬೆಳಗ್ಗೆ ನಾನು ರೈಡ್ ಸ್ಟಾರ್ಟ್ ಮಾಡ್ದಾಗಿಂದ ಟೋಲು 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 ಅನ್ನೋದು ಸುಮ್ಮ ಟೋಲ್ಗಳೇ ಟೋಲ್ಗಳು. ಸುಮ್ಮ ದುಡ್ಡು ಕೀಳದೆ. ಪಾಪ ರೋಡ್ ಚೆನ್ನಾಗಿ ಮಾಡಿದ್ದಾರೆ, ರೋಡ್ ಚೆನ್ನಾಗಿ ಮಾಡಿ ಪಾಪ ಕೇಳ್ತಾರೆ, ಅದ್ರಾಗೇನು ತಪ್ಪಿಲ್ಲ. ಒಳಗಡೆ ಕೂತ್ ಬೆಂಗಳೂರು ಗಾಡಿ ಒಳಗಡೆ ಕುಂತಿರೋ ಹುಡುಗಿ ಹಿಂಗೆ ನೋಡಿದ್ಲು, ಮುಂದ್ಗಡೆ ಕುಂತಿರೋ ಹುಡುಗಿ ನೋಡಿದ್ಲ. ನಾನು ನೋಡೋಕೆ ಹೋಗ್ಲಿಲ್ಲಪ್ಪ, ಕ್ಯಾಮ್ರಾ ನೋಡಿರುತ್ತೆ, ನನ್ನ ಗೋಪುರ ನೋಡಿರುತ್ತೆ, ನೋಡೋಣ ಎಡಿಟಿಂಗ್ ಮಾಡೋ ಟೈಮಲ್ಲಿ ಗೊತ್ತಾಗುತ್ತೆ ನೋಡಿದ್ಲ ಇಲ್ಲ ಅಂತೇಳಿ. ಪ್ರಯಾಗ್ರಾಜು ಇನ್ನು ಇನ್ನೂರ ಐವತ್ಮೂರು ಕಿಲೋಮೀಟ್ರ್ ಇದೆ. ಟ್ರಾಫಿಕ್ ಜಾಮ್ ಆಗಿದೆ, full traffic jam already start ಆಗಿದೆ ಇಲ್ಲಿ. ನಾನು ಅದನ್ನ ನೋಡಿಲ್ಲ, ಟ್ರಾಫಿಕೇ ನೋಡಿಲ್ಲ, ಫೋಟೋ ತೆಗ್ಸೋಣ ಅಂತ ನಿಂತ್ಕೊಂಡೆ. ಫುಲ್ ಟ್ರಾಫಿಕ್ ಜಾಮ್, ಎಲ್ಲರೂ ರಿಟರ್ನ್ ಬರ್ತಾ ಇದಾರೆ. ಹೆಂಗೆ ಹೋಗ್ತಾರೆ ಎಲ್ಲ ಒನ್ ವೇದಾಗ ಹೋಗ್ತಾ ಇದಾರೆ. ಓ ಎಲ್ಲ ಇಲ್ಲೇ ತಿರ್ಕೊಂತ ಇದಾರೆ. ತಿರುಗು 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 ಕಾರ್ನೇರು ಈ ಕಡೆ ಯಾಕೆ ಬರ್ತಾರೋ. ಇನ್ನೂರ ಐವತ್ಮೂರು ಕಿಲೋಮೀಟ್ರ್ ಅಲ್ಲ ಇವಾಗಲೇ ಟ್ರಾಫಿಕ್. ಕಾರ್ ಮಾಡ್ಕೊಂಡಾನ ಏನು ಮಾಡ್ಕೊಂಡಾನ ಅಂತ ಅವನ ಹತ್ರ ಇರೋದು. ಕಾರ್ ಕಾಲು ಇಳಿಸ್ತಿರೋದು ಇಳಿಸ್ತಿರೋದು ನೋಡು ಅವ್ನ ಕಾರ್ನ ಅಂತ. ಅಯ್ಯಪ್ಪ, ಪ್ರಯಾಗ್ರಾಜ್ನ ಮರಿಬಾರ್ದು. ಫಸ್ಟ್ ರೈಡ್ನ ಆ ಥರ ಮಾಡಕತ್ತಾರ, ಮಜಾ ಬರ್ತಾ ಇದೆ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಇರ್ಬೇಕು ಇವೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದನ್ನೇ ಮಜಾ. ಪೊಲೀಸ್ ಸರ್ ಸ್ಟ್ಯಾಂಡ್, ಪೊಲೀಸ್ ಪಾಪ ಟೆನ್ಷನ್ನಾಗೆ. ಓ ಇಲ್ಲೇ ಬ್ಲಾಕಾ? ಬಾಪ್ರೇ, ಹತ್ತನೇ ತಾರೀಕು ಇನ್ನೂರ ಐವತ್ಮೂರು ಕಿಲೋಮೀಟ್ರ್ ಹಿಂದೆನೇ ಬ್ಲಾಕ್ ಮಾಡಿದ್ದಾರೆ. ಎಲ್ಲಿಂದ ಬರ್ತೀರೋ ತಗೊಳಪ್ಪ. ಅಲ್ಲಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಬಂದಿಲ್ಲ, ಇಲ್ಲಿ ಮತ್ತೆ ಹಾಕೊಂಡಿದ್ದಾರೆ. ಲಾರಿಗಳನ್ನೆಲ್ಲ ನಿಲ್ಸ್ಕೊಂಡಿದ್ದಾರೆ. ಓಕೆ ಓಕೆ, ಹೋಗ್ಬೋದು ಹೋಗ್ಬೋದು. Okay done. Police ಲಾರಿಗಳ್ನ ಬಿಡಕತ್ತಿಲ್ಲ, ಕಾರ್ಗಳ್ನ ಬಿಡಕತ್ತಾರೆ. ಲಾರಿಗಳಿಗೆ ಅಲೋ ಇಲ್ಲ. ಸೊ ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಜೀವನದಲ್ಲಿ ಇನ್ನು ಮುಂದೆ ಇಷ್ಟು ಟೋಲ್ಗಳು ನೋಡ್ತೀನೋ ಇಲ್ಲ ಗೊತ್ತಿಲ್ಲ, ಅಷ್ಟು ನೋಡ್ಬಿಟ್ಟೆ ನಾನು. ಯಾರ್ಯಾರು ಏನೋ ಕೇಳಿದ್ರೆ ಇದು ಹೇಳ್ಬೋದು ನಾನು. ಪುಟ್ಟಿ ಅಲೆಕ್ಸ್ ವೆಹಿಕಲ್ ಮಲ್ಟಿಲೆಕ್ಸ್ ಏನಪ್ಪ ಅಂದರೆ, ಪ್ರಯಾಗ್ರಾಜ್ ಜೊತೆಗೆ ಜೀವನದಲ್ಲಿ ನೀವು ನೋಡದೇ ಇರೋ ಅಷ್ಟು ಟೋಲ್ಗಳು ನಾನು ನೋಡ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಜೀವನದಲ್ಲಿ ನಾನು ನೋಡ್ಬಿಟ್ಟಿರೋ ಅಷ್ಟು ಟೋಲ್ ನೀವು ನೋಡೇ ಇಲ್ಲ ಕಂಡ್ರು ಅನ್ಬೋದು.
ಹೌದಾ?
ಹೌದು.
ಏನು ಗುರು ಇದು ಹಿಂಗೆ ಜನ ಮತ್ತು ಟ್ರಾಫಿಕ್ಕಾ? ಓ ಕಾರ್ ಬಿದ್ದತ್ತಲ್ಲ ಇವಾಗ ಆಗಿರೋದೇನೋ ಮೋಸ್ಟ್ಲಿ ಎಮ್ ಎಚ್ ಗಾಡಿ. ಹಿಂಗೆ ಬಂದಾನಲ್ಲ, ಬಂದಾನ ಹಂಗೆ ಇಳಿಸಾನ ಕೆಳಗೆ. ಕಿಸಿಕ ಕುಚ್ ಹುವಾ ಕಿಸಿಕ ಕುಚ್ ಹುವಾ कोई किसी को कुछ नहीं हुआ ना? ओके ओके. हाँ, वो कार तो नहीं ले लेंगे, जान जान से ना. ಪುಣ್ಯಕ್ಕೆ ಏನಾಗಿಲ್ಲ ಅಂತೆ, ಕಾರ್ ಪಲ್ಟಿ ಆಗೈತಿ, ಸಣ್ಣ ಪುಟ್ಟ ಗಾಯಗಳಾಗಿದಾವಂತೆ, ಸಮಾಧಾನ ಗುರು. ಕಾರ್ ಬೇಕಾದ್ರೆ ಇನ್ನೊಂದು ತಗೋಣ ಬಿಡು ಗುರು. ಅವನು ಜೀವಕ್ಕಿಂತ ದೊಡ್ಡದಲ್ಲ, ಕೈ ಅನ್ನೋಕೆ ಲೆಫ್ಟಿಗೆ ಹಂಗ. ಜೀವ ಇದ್ರೆ ಜೀವನ. ಹೈವೇ ಇದು ನೋಡ್ರಿ, ನಿಮಗೆ ಪ್ರಯಾಗ್ರಾಜು ಇನ್ನೂರ ಒಂದು ಕಿಲೋಮೀಟರ್ ಅಂತ ಒಂದು ಬೋರ್ಡ್ ಕಾಣುತ್ತೆ, ಇನ್ನೂರ ಒಂದು ಕಿಲೋಮೀಟರ್ ಐತೆ ಅಂತ. ಅದಾದಮೇಲೆ ಗಾಡಿ ಹೊಡ್ಯಕ್ಕೆ ಹೋಗ್ಬೇಡ್ರಿ. ಒಂದು ಒಂದು ಕಿಲೋಮೀಟ್ರನ್ನ ರೋಡೇ ಸರಿಯಿಲ್ಲ ಮಗಂದು. ನಡೋ ರೋಡ್ನಾಗೆ ಗುಂಡಿಗಳಿದಾವೆ ನೋಡ್ರಿ, ಇಲ್ಲಿ ಹೆಂಗಿದಾವೆ ಇವು. ಇದಕ್ಕೇನ ದೊಡ್ಡ ಗುಂಡಿಗಳಿದ್ವು ಅಲ್ಲಿ ನೋಡ್ರಿ ನೋಡ್ರಿ ಹೆಂಗೈತದ ಗುಂಡಿ. ಅಪ್ಪ ಪುಣ್ಯಕ್ಕೆ ನಾನು ಮುಂದೆ ಒಬ್ಬನ ಕಾರ್ ನನ್ನಿದ್ದ, ಅವ್ನು ತಪ್ಸಿದ, ಅವ್ನು ಯಾಕೋ ತಪ್ಸಿದ ಅಂತ ನಾನು ತಪ್ಸಿದ, ಇಲ್ಲಾರ ನಾನಾದ್ರೂ ಹೊಡಿತಿದ್ದೆ. ನೋಡ್ರಿ ಹೆಂಗಿದೆ ಗುಂಡಿಗಳು. ಅಯ್ಯಪ್ಪ, ಇದನ್ನ ನೆನ್ಪಿಡ್ಕೊಂಬಿಡ್ರಿ, ಪ್ರಯಾಗ್ರಾಜ್ ಇನ್ನೂರ ಒಂದು ಕಿಲೋಮೀಟರ್ ಐತೆ ಅಂತ ಬರುತ್ತೆ, ಒಂದು ಬೋರ್ಡ್ ಬರುತ್ತೆ ಇನ್ನೂರ ಒಂದು ಅಂತ ಹೇಳೋದು. ಆದಮೇಲೆ ಗಾಡಿ ಹೊಡ್ಯಕ್ಕೆ ಹೋಗ್ಬೇಡ್ರಿ, ನಿಧಾನ ಹೋಗ್ರಿ. ಗುಂಡಿಗಳು ಬರ್ತವೆ, ಇನ್ನೂ ಒಂದು ನಾಲ್ಕಲ್ಲ ನಾಲ್ಕೈದು ಗುಂಡಿಗಳು ಸಿಗ್ತವೆ. ಅದಾದಮೇಲೆ ಸ್ವಲ್ಪ ರೋಡ್ ಸರಿ ಇಲ್ಲ, ಒಂದು ಸ್ವಲ್ಪ ಅರ್ಧ ಕಿಲೋಮೀಟ್ರ್ ಅಷ್ಟೇ. ಅಯ್ಯಪ್ಪ, ಹೈವೇಲಿ ಹೋಗ್ತಾ ಇದ್ವಿ. ಇನ್ನು ಪ್ರಯಾಗ್ರಾಜು ಇನ್ನು ಎಷ್ಟೋ ಕಿಲೋಮೀಟ್ರ್ ಇದೆ. ಸೊ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ, ಪ್ರಸಾದ ಪ್ರಸಾದ ಕೊಡ್ತಾ ಇದ್ದಾರೆ. Okay done, super. ಬಾ ಪ್ರಸಾದ ತಗೊಂಬ, ಬಿಸಿ ಬಿಸಿ ಪ್ರಸಾದ. ಯಾರಿಗುಂಟು ಯಾರಿಗಿಲ್ಲ ಹೇಳು. ಹಾಂ ಬಾ, ಯಾರ ಯಾರ ಜಸ್ಟ್ ಹಾಗೆ ಬರ್ತಾ ಇದೆ. ನಮ್ಮ ದಾವಣಗೆರೆ ಬಾಯ್ಸು ಎಲ್ಲರೂ ಸಿಕ್ಕರು, ಸೊ ದಾವಣಗೆರೆ ಎಲ್ಲ ಸಿಕ್ಕರು, ಹಾಗೆ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದ ತಗೊಂಬ
ತಿನ್ನ ಏನಾಗಲ್ಲ.
ಹಾಂ ಬೈ ಚಮಚ ಬೈ ಚ ಬೈ ಡೈಲಿ ದೇರೆ, ಡೈಲಿ ಡೈಲಿ ಕೊಡ್ತಾ ನೋಡ್ರಿ ಪ್ರಸಾದ.
डेली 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 जब से चल रहा है मेला, अभी जब तक चलता रहेगा निरंतर, जब से चालू हुआ जब से चलता रहेगा।
ಹಾಂ
जब।
ಓ ಸೂಪರ್. ಫೈನಲಿ ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೊ ಬನ್ನಿ, ನಾನ್ ಸ್ಟಾಪ್ ಹೋಗ್ತಾ ಇರೋದೇ ಇವಾಗ. ಊಟ ಮಾಡ್ತಾ ಇದ್ದಾರೆ. ಬರ್ರಿ, ಸಂಜೆ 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 ಮುಂದೆ ಆಂಬುಲೆನ್ಸಿಗೂ ಜಾಗ ಬಿಡಕತ್ತಿಲ್ಲ, ಆ ರೇಂಜ್ ಆಗೈತೆ ನೋಡ್ರಿ ಜಾಗ ಇಲ್ಲಿ. ಹಾಂ, ಒಳಗಡೆ ಪೇಷಂಟ್ ಅದಾರೆ. ರೋಡ್ ನೋಡ್ರಿ ಇದು ಹೆಂಗಿದೆ ರೋಡ್ ಇದು. ಶಿವ ಶಿವ ಶಿವ, ಇಲ್ಲಿ ತನಕ ಒಬ್ಬನಾದ್ರೂ ತೋರಿಸಿಲ್ಲ ಇದನ್ನ, ರೋಡ್ ಹಿಂಗೈತೆ ಅಂತ. ನೂರ ನಲ್ವತ್ತು ಕಿಲೋಮೀಟರ್ ಐತಲ್ಲ, ಗೊತ್ತಿಲ್ಲ ಮುಂದೆ ಹೆಂಗೈತೆ ಅಂತ ಗೊತ್ತಿಲ್ಲ. ಯಪ್ಪ ವರ್ಷ ಅಲ್ಲಿಂದ ಬಂದಿದ್ದು ಎಲ್ಲ ಇಲ್ಲೇ ಕೈ ನೋವು ಸ್ಟಾರ್ಟ್ ಆಗೈತೆ ನೋಡಿ ನನಗೆ. ಹ್ಞೂ, ಎಲ್ಲ ಐತೆ ಟೋಲ್. ಮಧುಶನ welcome to Rewa.
ಹುನುಮನಾಲ್ ಟೋಲ್ ರೋಡ್, ಇವಾಗ ಟೋಲ್ ರೋಡ್ ಬಂತು. ಇನ್ನೇನು ಪ್ರಯಾಗ್ರಾಜ್ ಬಂತು, ಪ್ರಯಾಗ್ರಾಜ್ಗೆ ದಾರಿ. ಸೊ ಸ್ಟ್ರೈಟ್ ಹೋಗಂಗಿಲ್ಲ, ಹಂಸದ ಕಡೆಗೆ ಇಲ್ಲಿ ಚೆಕ್ ಪೋಸ್ಟ್ ಐತೆ. ಇಲ್ಲಿ ಪ್ರಯಾಗ್ರಾಜ್ ಅಂತೇಳಿ ಬೋರ್ಡ್ ಹಾಕಿದ್ದಾರೆ, ಇಲ್ಲಿಂದ ಪ್ರಯಾಗ್ರಾಜ್ ಹೋಗೋದು. ಇದು ಎಲ್ಲೋ ಮುಟ್ಟುತ್ತೋ ಗೊತ್ತಿಲ್ಲ. ಸೊ ಬ್ರಿಡ್ಜ್ ಬಿಟ್ಟು ಕೆಳಗೆ ಇಳಿದ್ವಿ ಅಂದರೆ ಇಲ್ಲೊಂದು ಹೈವೇ ಹೋಗುತ್ತೆ. ಪ್ರಯಾಗ್ರಾಜ್ ತೊಂಬತ್ತೇಳು ಕಿಲೋಮೀಟರ್. ಸೊ ಫೈನಲಿ ನಮ್ಮ ಬೇಬಿಗೆ ಮತ್ತೆ ಫುಲ್ ಟ್ಯಾಂಕ್ ಮಾಡಿಸೋ ಟೈಮ್ ಟೈಮ್ ಬಂತು. ಸೊ ಇದು ದಾವಣಗೆರೆ ಬಿಟ್ಟಾಗಿಂದ ಇಲ್ಲಿ ತನಕ ಐದನೇ ಫುಲ್ ಟ್ಯಾಂಕ್ ಇದು. ಫುಲ್ ಟ್ಯಾಂಕ್ ಅಂದರೆ ಸ್ಟಾರ್ಟಿಂಗ್ ಫಸ್ಟ್ ದಾವಣಗೆರೆಗೆ ಹಾಕ್ಸಿದಾಗ ಹಾಕ್ಸೋಕ್ಕಿಂತ ಮುಂಚೆ ಅದರಲ್ಲಿ ಪೆಟ್ರೋಲ್ ಇತ್ತು ಸ್ವಲ್ಪ. ಸೊ ಅಲ್ಲಿ ಫುಲ್ ಟ್ಯಾಂಕ್ ಹಾಕ್ಸಿದೆ ಎಂಟುನೂರ ಐವತ್ತು ರೂಪಾಯಿ ತೊಗೊಂತು. ಅದರಿಂದ ನೆಕ್ಸ್ಟ್ ಫುಲ್ ಟ್ಯಾಂಕ್ ಮಾಡಿಸಿದಾಗ ಒಂಬೈನೂರು ಚಿಲ್ಲರೆ ತಗೊಂತು, ಒಂಬೈನೂರ ಅರವತ್ತು, ಅದಾದಮೇಲೆ ಸಾವಿರ. ನೋಡೋಣ ಇವಾಗ ಎಷ್ಟು ಐತೆ ಅದು. ಜೀರೋ ಜೀರೋ. इसके नीचे थोड़ा नीचे कर दो भाई बस. ನೂರ ಎಂಟು ರೂಪಾಯಿ ಐತಲ್ಲಮ್ಮ ಇಲ್ಲಿ ಪೆಟ್ರೋಲು, ನೂರ ಎಂಟು ಪಾಯಿಂಟ್ ಹದಿನೈದು. ಬಸ್ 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 ಕಿತ್ತ ಹಾಂ ಸಿಕ್ಸ್ಟಿ ಹಾಂ ಹಾಂ ಕ್ಯಾಶ್ ಕ್ಯಾಶ್ ನೈನ್ ಸಿಕ್ಸ್ಟಿನಾ? ಏಕ್ ಮಿನಿಟ್. ಹಾಂ ಡಿ ವಿ ಶಶಿ ಏಕ್ ಮಿನಿಟ್ ಉದರ್ ಆಗತ್ತೆ. ಒಂಬೈನೂರ ಅರವತ್ತು ರೂಪಾಯಿ ಪೆಟ್ರೋಲ್ ಹಿಡಿತಪ್ಪ ಇವಾಗ. Okay bro, thank you. आप यही क्या ना, आपका नाम? ಪ್ರದೀಪ್. ಇಬ್ಬರು ಸಬ್ಸ್ಕ್ರೈಬರ್ಸ್ ಆದರು ಇಲ್ಲಿ. ಸೊ ಸಾವಿರದ ಆರುನೂರ ಅರವತ್ತೇಳು ಕಿಲೋಮೀಟ್ರ್ ಟೋಟಲ್ ಇಲ್ಲಿ ತನಕ ರೈಡ್ ಮಾಡಿರೋದು. ಇದು ಐದನೇ ಫುಲ್ ಟ್ಯಾಂಕು. ಸೊ ಪ್ರಯಾಗ್ರಾಜ್ ಇನ್ನು ಅರವತ್ತ್ಮೂರು ಕಿಲೋಮೀಟರ್ ನೋಡಪ್ಪ ಇಲ್ಲಿಂದ. ಸೊ ರೋಡ್ ಪರವಾಗಿಲ್ಲ, ಬಟ್ ಅಲ್ಲಿಂದ ಸ್ವಲ್ಪ ಕಷ್ಟ ಐತೆ, ಹಂಗೆ ಹಿಂಗೆ ಹಂಗೆ ಹಿಂಗೆ ಮಿಕ್ಸಡ್ ಇದೆ. ಇದು ಟೋಲ್ ರೋಡ್ ಅಂತೆ, ಗೊತ್ತಿಲ್ಲ, ಒಟ್ಟು ಹಂಗೆ ಇದೆ. ರೀಲ್ಸಲ್ಲಿ ಯೂಟ್ಯೂಬ್ ವಿಡಿಯೋಗಳಲ್ಲಿ ನೋಡ್ತಾ ಇದ್ವಿ, ಇವಾಗ ನಾನೇ ಬಂದಿರೋದು ಏನೋ ಖುಷಿ ಆಗ್ತಾಯಿದೆ. ವ್ಯೂ ಮಾತ್ರ ಸೂಪರ್ ಆಗಿದೆ. ನೀವೇನೇ ಅನ್ರಿ, ಎಂಥ ಗೋಪ್ರೋ ಎಂಥ ಡಿ ಎಸ್ ಎಲ್ ಆರು ನೀವೇನು ನೋಡಿದ್ರು ಸೊ ನಮ್ಮ ಕಣ್ಣಿಂದ ನೋಡೋ ಅಷ್ಟು ಕ್ಲಿಯರಿಟಿ ಯಾರು ಕೊಡೋಕ್ಕಾಗಲ್ಲ. ಒನ್ ಟೂ ತ್ರೀ ಹೆಂಗೆ ಹೆಂಗೆ ನಮ್ಮ ಸೂರ್ಯ ಮಹಾರಾಜ್ ಕಿ ಜೈ. ಏನೋ ಆಗೈತೆ ಗುರು ಇಲ್ಲಿ, ಏನೋ ಕೊಡಾಕತ್ತಾರ. ಭಯ ಅದೇನೋ ಇದಾರ.
Bhaiya thank you. ಹೌದು thank you bhai, thank you. Prasad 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 Prasad. So Prayagraj ಇಲ್ಲಿಂದ ನಲ್ವತ್ತಾರು ಕಿಲೋಮೀಟ್ರ್ ಇದೆ. ಸೊ ಯಾವ ಟ್ರಾಫಿಕ್ ಇಲ್ಲ ಏನಿಲ್ಲಪ್ಪ ಸದ್ಯಕ್ಕೆ ಇಲ್ಲಿ ತನಕ. ಆಪ್ಕಿ ಯಾತ್ರಾ ಮಂಗಲ್ಮೈ ಹೋ. ಓ thank you thank you. ನಲವತ್ತಾರು ಕಿಲೋಮೀಟ್ರ್. ಬಟ್ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಗಲೀಜು ಮಾಡ್ಬಿಟ್ಟಾರಪ್ಪ. ಓ ಇದೆ ಕ್ಲೋಸಿಂಗ್ ಗೇಟ್ ಇದೆ, ಓಪನ್ ಐತೆ ಸದ್ಯ. ನೋಡ್ಕೊಂಬಿಡ್ರಪ್ಪ, ಹೆವಿ ಕಾಂಟ್ರವರ್ಸಿ ಆಗಿದೆ ಟೋಲ್ ಇದೆ ನಾ ಅನ್ಸೋ ಮಟ್ಟಿಗೆ. ನ್ಯಾಷನಲ್ ಹೈವೇ ಅಥಾರಿಟಿ ಪ್ರಯಾಗ್ರಾಜ್ಗೆ ಮೋಸ್ಟ್ಲಿ ಇದೇ ಲಾಸ್ಟ್ ಟೋಲ್ ಇರ್ಬೇಕು ಅನ್ಸುತ್ತೆ. ಇದನ್ನು ಬಿಟ್ಟರೆ ಮತ್ತೆ ಯಾವೂ ಇಲ್ಲ, ಇಲ್ಲ ಬಿಡ್ತಾ ಇಲ್ಲ ಅಂತೇಳಿ. ಇದನ್ನು ಬಿಟ್ಟರೆ ಮತ್ತೆ ಯಾವೂ ಇಲ್ಲ. ನೋಡಿರಿ ಹೊರಗಡೆ ಹೋಗ್ತಾ ಇದ್ದಾರೆ. ಹೊರಗಡೆ ಹೋಗೋದು ಸ್ಟ್ರಕ್ ಆಗಿದ್ದಾವೆ ಇವಾಗ. ಹೊರಗಡೆ ಹೋಗೋದು ಕಮ್ಮಿ ಆಗಿದ್ದಾವೆ, ಹೊರಗಡೆ ಹೋಗೋದು ಇಷ್ಟು ಕ್ಯೂ ಹಚ್ಚಿದ್ದಾರೆ. ಫುಲ್ ಜಾಮು ಹೊರಗಡೆ ಹೋಗೋದು ಇಷ್ಟೇ, ಭಾಳ ಏನಿಲ್ಲ. ಬೆಳಗ್ಗೆ ಸೂರ್ಯೋದಯ ಇವಾಗ, ಬೆಳಗ್ಗೆ ಸೂರ್ಯೋದಯ ಇವಾಗ ಸೂರ್ಯಾಸ್ತ. ಬೆಳಗ್ಗೆ ಸೂರ್ಯೋದಯ ಈ ಕಡೆಯಿಂದ ಈ ಕಡೆ ರೈಟ್ ಸೈಡ್ ನೋಡಿದ್ವಿ, ಇವಾಗ ಲೆಫ್ಟ್ ಸೈಡ್ ನೋಡೋಕತ್ತೀನಿ ಸೂರ್ಯಾಸ್ತ.
ಸೊ ಇಲ್ಲ ಐತೆ ನೋಡ್ರಪ್ಪ ಟ್ರಾಫಿಕ್. ಹಾಂ.
ನೋಡಿ traffic full traffic traffic. So ಬೈಕಲ್ಲಿ ಬಂದರೆ ಒಂದು ಲೆಕ್ಕಕ್ಕೆ ಬೆಟರ್, ಟೂ ವೀಲರಲ್ಲಿ ಬಂದರೆ ಒಂದು ಲೆಕ್ಕಕ್ಕೆ ಹೋಗ್ಬೋದು. ಫೋರ್ ವೀಲರು ಬಸ್ ಆದರೆ ಸ್ವಲ್ಪ ಕಷ್ಟ ಇದೆ. ಆ್ಯಕ್ಚುಲಿ ಅನ್ನೋ ಒಂದು ಕಿಲೋಮೀಟ್ರಿಂದ ಜನ ಬರ್ತಾ ಇದ್ದಾರೆ, ನಿಧಾನಕ್ಕೆ ಮೂವ್ ಆಗ್ತಾಯಿದೆ ಮೂವ್ ಆಗ್ತಾಯಿದೆ ಸ್ಟ್ರಕ್ ಏನಾಗಿಲ್ಲ. ಸೊ ಇಲ್ಲಿ ಸ್ಟ್ರಕ್ ಆಗಿದ್ದಾರೆ, ಅಲ್ಲಿ ಮೂವ್ ಆಗ್ತಾನೇ ಇದೆ. ಅಲ್ಲಿ ಇಂಥ ನನ್ನ ಮಕ್ಕಳು ಸೆಂಟ್ರಿಗೆ ಬಂದು ಸೇರ್ಕೊಂತಾರೆ. ಸ್ಟ್ರಕ್ಕಾಗಿ ನಿಂತಿಲ್ಲ. ಆ ಕಡೆ ಇನ್ನೊಂದು ಹೈವೇದಲ್ಲಿ ಫುಲ್ ಸ್ಟ್ರಕ್ಕಾಗಿ ನಿಂತ್ಕೊಂಡಿತ್ತು. ಸೊ ಹಂಗಾಗಿ ಪೊಲೀಸ್ನವರು ಈ ಕಡೆ ಕಳಿಸಿದ್ದಾರೆ. ನೋಡಿರಿ ಇವ್ರು ಇಂಥವ್ರು ಅದಾರಲ್ಲ, ಇವರು ಮಧ್ಯೆ ಬಂದ್ಬಿಡ್ತಾರೆ. ಇಲ್ಲಿ ಸ್ವಲ್ಪ ಸ್ಟ್ರಕ್ ಆಗಿದೆ ನೋಡ್ರಪ್ಪ. ಪ್ರಯಾಗ್ರಾಜ್ ಪರವಾಗಿಲ್ಲ, ಮೂವ್ ಅಂದರೆ ಫುಲ್ ಸ್ಟ್ರಕ್ ಅಲ್ಲ, ಓಕೆ ಮ್ಯಾನೇಜಬಲ್. ಓಕೆ ಗೊಬ್ಬರದ ಮತ್ತು ಬ್ಯಾಟ್ರಿ ಖಾಲಿ ಆಗ್ಬಿಡುತ್ತೆ, ಆಫ್ ಮಾಡ್ಬಿಡ್ತೇನೆ. ಟ್ರಾಫಿಕ್ ಏನು ದೋಸ ನಡಿ. ಪ್ರಯಾಗ್ರಾಜ್ನಾಗೆ ಗೂಗಲ್ಲು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಐತಿ, ಎಲ್ಲಿಗೆ ಅಂತ ಗೊತ್ತಿಲ್ಲ, ಒಟ್ಟು ಹೋಗ್ತಾ ಇದ್ದೀನಿ. ಸಂಧಿ ಮೂಲೆ ಕರ್ಕೊಂಡು ಹೋಗ್ತಾ ಐತಿ ಇದು. ಇಷ್ಟು ಸರ್ ರೀಲ್ಸ ನೋಡ್ತಾ ಇದ್ವಿ, ಇಲ್ಲಿರೋ ಲೋಕಲ್ಸು ಬಂದಿರೋರನ್ನ ಹಿಂಗೆ ಕರ್ಕೊಂಡು ಹೋಗ್ತಾರೆ ಅಂತೇಳಿ. ಎಸ್ ಅದೇ ಪಕ್ಕ. ಹಾಂ ಹಾಂ ಸಮಾಧಾನ. ರೈಟಾ ಲೆಫ್ಟಾ? ಸರಿ. ಸೊ ಎಲ್ಲೆಲ್ಲಿಂದ ಬಂದೀವೋ ಏನೋ ಎತ್ತ ಏನೂ ಗೊತ್ತಿಲ್ಲ, ಒಟ್ನಲ್ಲಿ ಬಂದು ನಿಂತೀವಿ ಇಲ್ಲಿ, ಬಂದು ಇಲ್ಲಿ ನಿಂತೀವಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.